ಇನ್ನು ಬೆಳೆಹಾನಿಗೆ ಇನ್ನೂರ ಐವತ್ತೈದು ರೂಪಾಯಿ ನೀಡಿದ ರಾಜ್ಯ ಸರ್ಕಾರ. ಸರ್ಕಾರದ ಪರಿಹಾರದ ಚೆಕ್ ಕಂಡು ಅನ್ನದಾತರು ಶಾಕ್ ಆಗಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ನ ಗೊರಬಾಳು ಗ್ರಾಮದ ಗ್ರಾಮಸ್ಥರು ಸರ್ಕಾರದ ವಿರುದ್ಧ ಕಿಡಿಕಾರ್ತಿದ್ದಾರೆ. mallikarjun chalagere ಆಕ್ರೋಶ ಹೊರಹಾಕ್ತಿದ್ದಾರೆ. ಇಷ್ಟೊಂದು ಹಣ ಇಡೋದಕ್ಕೆ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ವ್ಯಂಗ್ಯವಾಡ್ತಿದ್ದಾರೆ. ಇನ್ನೂರ ಐವತ್ತೈದು ರೂಪಾಯಿಗೆ ಏನ್ ಸಿಗುತ್ತೆ, ಬದುಕೋದು ಹೇಗೆ, ಸೂಕ್ತ ಪರಿಹಾರವನ್ನ ನೀಡದಿದ್ರೆ ಹೋರಾಟದ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ. ಇನ್ನೂರ ಐವತ್ತೈದು ಐವತ್ತೈದು ರೂಪಾಯಿ ನೀಡಿದ್ದಾರೆ ಬೆಳೆ ಹಾನಿಗೆ, ಬೆಳೆ ಹಾನಿ ಪರಿಹಾರಕ್ಕೆ ಅಂತ ಹೇಳ್ಬಿಟ್ಟು. ಸೊ ಗ್ರಾಮಸ್ಥರು ಇಷ್ಟೊಂದು ಹಣನ ಎಲ್ಲಿಡೋದು ಅಂತ ಹೇಳ್ಬಿಟ್ಟು ವ್ಯಂಗ್ಯವಾಡ್ತಾ ಇದ್ದಾರೆ, ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ ಸರ್ಕಾರದ ವಿರುದ್ಧ. ಹಾಗೆ ಸೂಕ್ತ ಪರಿಹಾರವನ್ನ ಕೊಡದೇ ಇದ್ರೆ ಹೋರಾಟದ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ.
ಪ್ರತಿ ಹೆಕ್ಟರಿಗೆ ಹದಿನೇಳು ಸಾವಿರ ರೂಪಾಯಿ ಅತಿವೃಷ್ಟಿ ಹಣವನ್ನು ಘೋಷಣೆ ಮಾಡಿರುತ್ತಾರೆ. ಆದ್ರೆ ವಿಪರ್ಯಾಸ ಏನಪ್ಪ ಅಂದ್ರೆ ನಮ್ಮ ಇಳಕಲ್ ತಾಲೂಕಿನೊಳಗೆ ಉದಾಹರಣೆಗೆ ಜಂಬಲದಿನ್ನಿ ಪಂಚಾಯತಿ ಒಳಗೆ ನೋಟಿಸ್ ಬೋರ್ಡಿಗೆ ಅಂಟಿಸ್ಯಾರಂತ. ಏನಪ್ಪ ಅಂತಂದ್ರೆ ಕೇವಲ ಹತ್ತು ಗುಂಟೆ, ಹದಿನೈದು ಗುಂಟೆ ಈ ರೀತಿ ಆರು ಗುಂಟೆ ನಷ್ಟವನ್ನು ಮಾಡಿದ್ದಾರೆ. ಹದಿನೇಳು ನೂರು, ಒಂದು ಸಾವಿರ ಒಂಬೈನೂರು ಈ ರೀತಿ ಹಣ ರೈತರಿಗೆ ಕೊಡ್ತಾರಂತ ಒಬ್ಬ ರೈತರಿಗೆ. ಆದ್ರೆ ಇದು ಎಂಥ ವಿಪರ್ಯಾಸ ನೋಡ್ರಿ. ನಮ್ಗೆ ಇಷ್ಟು ಹಣ ತೊಗೊಂಡು ನಾವು ಏನು ಮಾಡ್ಬೇಕಂತ ನಮ್ಗೆ ಏನು ಎಲ್ಲಿ ಇಡ್ಬೇಕನ್ನೋದು ತಿಳಿಯಕತ್ತಿಲ್ಲ. ಆ ರೊಕ್ಕ ಎಲ್ಲಿ ಇಡ್ಬೇಕು ಒಂದು ಸಾವಿರ ರೂಪಾಯಿ ಅಂತೇಳಿ ನೋಡ್ರಿ ಈಗ ನಾವು.
ಇವಾಗ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಆನಂದ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಆನಂದ್, ಬೆಳೆ ಹಾನಿ ಪರಿಹಾರ ಅಂತ ಹೇಳ್ಬಿಟ್ಟು ಇನ್ನೂರ ಐವತ್ತೈ ಐದು ರೂಪಾಯಿನ ಕೊಟ್ಟಿದ್ದಾರೆ. ಸೊ ಎಲ್ಲಿಗಾಗತ್ತಿದು, ಏನಕ್ಕೆ ಉಪಯೋಗ ಬರುತ್ತೆ? ಆ ಗ್ರಾಮಸ್ಥರೆಲ್ಲರೂ ಕೂಡ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಸೊ ಹೋರಾಟದ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ.
ಹಾ ರೋಜಾ, ಏನು ಅಂದ್ರೆ ಇದು ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಒಂದು ಗೊಳಬಾಲ್ ಅಂತ ಗ್ರಾಮ ಇದೆ. ಆ ಗ್ರಾಮದಲ್ಲಿ ಏನು ಇತ್ತೀಚೆಗೆ ಸುರಿದ ಮಳೆಯಿಂದಾಗಿ ಸಾಕಷ್ಟು ಬೆಳೆ ಹಾನಿಯಾಗಿವೆ. ಅಂದ್ರೆ ಮೆಕ್ಕೆಜೋಳ ಇರ್ಬೋದು, ಶೇಂಗಾ ಇರ್ಬೋದು, ಕಬ್ಬು ಇರ್ಬೋದು, ಹಿಂಗೆ ಬೇರೆ ಬೇರೆ ಬೆಳೆಗಳು ಹಾನಿಯಾಗಿರ್ತವೆ. ಹಾನಿಯಾದ ಸಂದರ್ಭದಲ್ಲಿ ಸರ್ಕಾರ ಒಂದು ವರದಿ ಮಾಡಿ ಒಂದು ಪರಿಹಾರಧನ ನೀಡಬೇಕಂತ ಘೋಷಣೆ ಮಾಡೈತಿ. ಈ ಸಂದರ್ಭದಲ್ಲಿ ಒಬ್ರು ಏನು ಮಲ್ಲಿಕಾರ್ಜುನ್ ಅನ್ನುವ ರೈತರಿಗೆ ಕೇವಲ ಇನ್ನೂರ ಐವತ್ತೈದು ರೂಪಾಯಿಗಳು ಮಾತ್ರ ಪರಿಹಾರ ನೀಡುವುದು ಕಂಡು ಬಂದಿದೆ. ಇದರಿಂದ ಇಲ್ಲಿನ ಸ್ಥಳೀಯ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಇಂದಿನ ಕಾಲದಲ್ಲಿ ಇನ್ನೂರ ಐವತ್ತೈದು ರೂಪಾಯಿ ಏನಾಗುತ್ತೆ, ಒಂದೊತ್ತು ಊಟಕ್ಕೆ ಆಗಲ್ಲ. ಇಂಥ ಸಂದರ್ಭದಲ್ಲಿ ಇವರು ಇಷ್ಟು ಬೆಳೆ ಹಾನಿ ಹಾನಿ ಪರಿಹಾರ ಕೊಡ್ತಿದ್ದಾರೆ ಸರ್ಕಾರ ಅಂತ ಆಕ್ರೋಶ ವ್ಯಕ್ತಪಡಿಸಿ, ಏನು ಈ ಗೊಳಬಾಳದಲ್ಲಿ ಒಂದು ರೈತ ಸಂಪರ್ಕ ಕೇಂದ್ರ ಇದೆ, ಆ ರೈತ ಸಂಪರ್ಕ ಕೇಂದ್ರಕ್ಕೆ ಮುತ್ತಿಗೆ ಹಾಕೋ ಜೊತೆಗೆ ಅವರು ಒಂದು ಆಕ್ರೋಶ ವ್ಯಕ್ತಪಡಿಸಿ ಸರ್ಕಾರ ವಿರುದ್ಧ ಒಂದು ಘೋಷಣೆ ಹಾಕಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಸರ್ಕಾರ ಪರಿಹಾರಧನ ರೈತರಿಗೆ, ಅಂದ್ರೆ ಇವರು ಖರ್ಚು ಮಾಡಿದ್ದು ಸುಮಾರು ಲಕ್ಷಾಂತರಗಳು ಖರ್ಚು ಮಾಡಿರ್ತಾರೆ. ಒಂದು ಈಗ ಈರುಳ್ಳಿ ಬೆಳೆ ಹಾಕಬೇಕಾದ್ರೂ ಒಂದ್ ಎಕರೆಗೆ ಒಂದು ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಹೀಗಾಗಿ ಇಷ್ಟು ನಾವು ಖರ್ಚು ಮಾಡಿದ್ರು ಇನ್ನೂರ ಐವತ್ತೈದು ರೂಪಾಯಿ ಎದಕ್ಕಾಗುತ್ತೆ, ಒಂದು ಒಂದು ಸಾಮಾನು ತಗೊಳಕ್ಕಾಗಲ್ಲ. ಹೀಗಾಗಿ ಈ ಪರಿಹಾರಧನ ಘೋಷಣೆ ಮಾಡೋದಾದ್ರೆ ನೀವು ಕರೆಕ್ಟ್ ಏನು ವರದಿ ಕೊಡಿ, ವರದಿ ತಕ್ಕಂಗೆ ನಮ್ಗೆ ಹೆಚ್ಚು ಪರಿಹಾರಧನ ಕೊಡಿ, ಇಲ್ಲದ್ರೆ ನಿಮಗೆ ಪರಿಹಾರಧನ ಬೇಡ, ನೀವೇ ಇಟ್ಕೊಂಡ್ಬಿಡಿ ಅಂತ ಹೇಳಿ ಇವರು ರೈತರೆಲ್ಲ ಅಧಿಕಾರಿಗಳ ಒಂದು ಏನು ತರಾಟೆ ತೆಗೆದುಕೊಂಡಿದ್ದಾರೆ. ಹೀಗಾಗಿ ಇವರು ಆಕ್ರೋಶಪಟ್ಟಿದ್ದಾರೆ. ಸರ್ಕಾರ ಆಗ್ಲಿ ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನ ಹರಿಸಿ ಸೂಕ್ತ ಪರಿಹಾರಧನ ನೀಡಬೇಕೆಂದು ಅವರು ಆಗ್ರಹ ಮಾಡಿದ್ದಾರೆ. ಇಲ್ಲದಿದ್ದರೆ ನಾವು ಉಗ್ರ ಸ್ವರೂಪದ ಹೋರಾಟ ಮಾಡುವುದಾಗಿ ರೈತರು ಎಚ್ಚರಿಕೆ ನೀಡಿದ್ದಾರೆ. ರೋಜಾ.
ಆಲ್ ರೈಟ್, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ ಆನಂದ್.
ನೋಡಿ, ಬೆಳೆಹಾನಿ ಪರಿಹಾರಕ್ಕೆ ಅಂತ ಹೇಳ್ಬಿಟ್ಟು ಇನ್ನೂರ ಐವತ್ತ ಐವತ್ತೈದು ರೂಪಾಯಿ ಕೊಟ್ಟರೆ ಎಲ್ಲಿಗಾಗತ್ತೆ? ವ್ಯಂಗ್ಯ ಆಡ್ತಾ ಇದ್ದಾರೆ ರೈತರು. ಎಲ್ಲಿ ಇಟ್ಕೋಬೇಕು ಇಷ್ಟೊಂದು ಹಣನ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಕೂಡ ಹೊರಹಾಕ್ತಿದ್ದಾರೆ.